ಗುತ್ತಿಗೆ ಟೆಂಡರ್ನಲ್ಲಿ ಮುಸ್ಲಿಮರಿಗೆ ಸರ್ಕಾರದಿಂದ ಮೀಸಲಾತಿ ವಿಚಾರದ ಬಗ್ಗೆ ಪ್ರಧಾನಿ Narendra Modi ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಮೋದಿ ವಾಕ್ಪ್ರಹಾರ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಪ್ರಧಾನಿ Narendra Modi ಹಾಗೂ ಬಿಜೆಪಿಗೆ ಈಗ ಕಾರ್ಮಿಕ ಸಚಿವ Santosh Lad ಸವಾಲು ಹಾಕಿದ್ದಾರೆ. ಮುಸ್ಲಿಂ ದೇಶಗಳಿಂದ ಮೋದಿ ಯಾಕೆ ತೈಲವನ್ನ ತರುತ್ತಾರೆ? ಸೌದಿ ಅರೇಬಿಯಾ ರಾಜ ಅವರನ್ನ ಮೋದಿ ತಬ್ಬಿಕೊಳ್ತಾರೆ. ಮುಸ್ಲಿಮರ ಹೆಸರಲ್ಲಿ ಹಿಂದೂಗಳು ಬೀಫ್ ಎಕ್ಸ್ಪೋರ್ಟ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆ ದೇಶಗಳಿಗೆ. ಪ್ರಧಾನಿ Narendra Modi ಜೊತೆ ಚರ್ಚೆಗೆ ನಾನು ಸಿದ್ಧನಿದ್ದೇನೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ Santosh Lad ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹರಿಯಾಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಫೋರ್ ಪರ್ಸೆಂಟ್ ಅಂತಂದಿದ್ದು ಮುಸ್ಲಿಮು Narendra Modi ಮಾತಾಡೋ ರೀತಿಯಲ್ಲಿ ಆಗಿದೆ. ಏನು ಇದು ಪಕ್ಷಕ್ಕೆ ಮುಜುಗರ ಆಗುತ್ತಾ ಅಥವಾ ಒಂದು ಟೀಕೆ ಆಯ್ತಾ? Narendra Modi ಅವರು ಅಲ್ಲಿ ಅಲ್ಲಿ ಮಾತಾಡಿರುವಂಥದ್ದು ಹರಿಯಾಣ ಕ್ಷೇತ್ರದಲ್ಲಿ, ಅಂದರೆ ಇಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಸಂಬಂಧಪಟ್ಟಂತೆ ಮೀಸಲಾತಿ ತಂದಿದ್ದಾರೆ, ಅದು ಧರ್ಮದ ಮೇಲೆ ತಂದಿದ್ದಾರೆ ಅಂತ ನಿನ್ನೆ ಸಾರ್ವಜನಿಕ ಸಭೆಯಲ್ಲಿ Narendra Modi ಅವರು ಬಹಿರಂಗ ಟೀಕೆ ವ್ಯಕ್ತಪಡಿಸಿರುವಂಥದ್ದು.
ಈಗ ನೋಡಿ ಸರ್, Narendra Modi ಸಾಹೇಬರು ಏನನ್ನ ಹೇಳಿ, ಈಗ ನಾವು ರಿಸರ್ವೇಷನ್ಗಳು ಎಲ್ಲ ಸಮಯ ಮತ್ತು ಎಸ್ ಸಿ ರಿಸರ್ವೇಷನ್ ಎದ್ರ ಮೇಲೆ ತಂದಿರೋದು, ಎಸ್ ಟಿ ರಿಸರ್ವೇಷನ್ ಎದ್ರ ಮೇಲೆ ತಂದಿರೋದು?
ಧರ್ಮದ ಮೇಲೆ ಬೇಡ ಅಂತ ಮೋದಿ ಅವರು ಹೇಳಿರುವಂಥದ್ದು.
ಕರೆಕ್ಟ್ ರೀ. ಧರ್ಮ ಅನ್ನೋದಕ್ಕೆ ಟೂ ಬಿ ರಿಸರ್ವೇಷನಲ್ಲಿ ಅವ್ರು ಬರ್ತಾರೆ ಅಷ್ಟೇ. ಟೂ ಬಿನ ಈಗ ಮೈನಾರಿಟೀಸ್ ಅಂತ ಬರುತ್ತಲ್ಲ, ಮೈನಾರಿಟೀಸ್ ಎದ್ರಾಗ ಬರ್ತಾರೆ? ಮೈನಾರಿಟೀಸ್ ಎದ್ರಾಗ ಬರ್ತಾರೆ? ಧರ್ಮನೇ ಇದೆ ಅಲ್ಲಿ. ಸೊ ಮೈನಾರಿಟೀಸ್ ಅಂತಕ್ಕಂಥ ಕ್ರಿಶ್ಚಿಯನ್ಸಿಗೆ ಯಾಕೆ ಮೈನಾರಿಟೀಸ್ ಅಂತ ಕರಿತೀವಿ ನಾವು? ಸಿಖ್ಸಿಗೆ ಯಾಕೆ ಕರಿತೀವಿ? ಪಾರ್ಸಿಗೆ ಯಾಕೆ ಕರಿತೀವಿ? ಮುಸ್ಲಿಮ್ಸ್ಗೆ ಯಾಕೆ ಕರಿತೀವಿ? ರೀ ಇದು ನೋಡಿ, ಸಮರ್ಪಕವಾಗಿ ಈ ದೇಶದಲ್ಲಿ ಇವರೆಲ್ಲರೂ ಅನಿವಾರ್ಯ ಅದಾರೆ, ನಾವೆಲ್ಲರೂ ಅನಿವಾರ್ಯದ ಈ ದೇಶದಾಗಿದ್ದೀವಿ. ಅದನ್ನು ಈಗ ಯಾವಾಗ ಚುನಾವಣೆಗಳು ಬರ್ತಾವಲ್ಲ, ಈಗ ಪಿ ಆರ್ ಚುನಾವಣೆ ಬಂದಿದೆ, ಇದು ಜೋರಾಗಿ ಮಾತಾಡಬೇಕೀಗ. ಚುನಾವಣೆ ಮುಗಿದ್ಮೇಲೆ ಮತ್ತೆ ಇದ್ರ ಬಗ್ಗೆ ಇರಂಗಿಲ್ಲ, ಇವರೇ ಹೋಗ್ತಾರೆ. ಈಗ ಅಷ್ಟೆಲ್ಲ ನೀವು ಮುಸ್ಲಿಮಾನರ ವಿರುದ್ಧಿದ್ರೆ ಮತ್ತು ನೀವು ಈ ಈ ಆಯಿಲ್ ಎಲ್ಲಿಂದ ತರ್ತೀರಿ ನೀವು? ಆಯಿಲ್ ಯಾವ ದೇಶದಿಂದ ಬರ್ತತೆ? ಹಾಂ, ಮತ್ತೆ ಯಾಕೆ ತರ್ತೀರಿ ಅಲ್ಲಿಂದ? ಮುಸ್ಲಿಮ್ ದೇಶದಿಂದ ಆಯಿಲ್ ತಂದು ಇಲ್ಲಿ ಯಾಕೆ ಹೆಚ್ಚಿನ ಪ್ರೈಸಿಗೆ ಮಾರ್ತೀರಿ ನೀವು? ಅಷ್ಟು ಅನ್ನಂಗಿದ್ರೆ ತರಬೇಡ್ರಿ. ಮತ್ತೆ ಅಷ್ಟು ಮುಸ್ಲಿಂ ವಿರೋಧಿವಾಗಿ ಮುಸ್ಲಿಂ ವಿರುದ್ಧವಾಗಿ ಬೆಳೆ ಬೆಳಗ್ಗಿನ ಸಾಯಂಕಾಲ ನೀವು ಮಾತಾಡ್ತಿರಲ್ಲ, ಏನು ಅರ್ಥ ಏನಂದ್ರೆ? ಈ ದೇಶದಲ್ಲಿ ಎಲ್ಲರೂ ಇರ್ಬೇಕ್ರಿ. ಅವರು ಮುಸ್ಲಿಂ ವಿರೋಧಿ ಮಾತನಾಡ್ತಕ್ಕಂಥ ವಿಷಯ ಬರೀ ಎಲೆಕ್ಷನ್ಗಳು ಬಂದು ಹಿಂದೂಗಳು ಓಟ್ ಬೇಕಷ್ಟೇ, ಇದು ಬಿಟ್ಟರೆ ಬೇರೆ ಏನು ಚರ್ಚೆ ಆಗ್ಬಾರ್ದು. ನೀವು ಹೋಗ್ತೀರಿ ಸೌದಿ ಅರೇಬಿಯಾ ಪ್ರಿನ್ಸಿಗೆ, ನೀವು ಹಗ್ ಮಾಡ್ತೀರಿ, ಹಿಂಗೆ ಹೇಳ್ತೀರಿ, ಹಂಗೆ ಹೇಳ್ತೀರಿ, ನಿಮ್ಮ ಚೀಫ್ ಮಿನಿಸ್ಟರ್ಗಳು ಒಂದು ಹೇಳ್ತಾರೆ, ನಿಮ್ಮ ಮಿನಿಸ್ಟರ್ಗಳು ಒಂದೊಂದು ಮಾತಾಡ್ತಾರೆ, ನಿಮ್ಮ ವಕ್ತಾರರು ಬಾಯಿ ಸಿಕ್ಕಂಗೆ ಮಾತಾಡ್ತಾರೆ. ಮತ್ತು ಏನು ಮಾಡ್ಬೇಕು? ಇದು ಏನು ಅರ್ಥ? ಅಟ್ಲೀಸ್ಟ್ ನೀವು ಹೇಳಿದ್ದು ನಿಮ್ಮ ವಕ್ತಾರರನ್ನ ಹೇಳ್ಬೇಕು, ನೀವು ಹೇಳಿದ್ದು ನಿಮ್ಮ ಮುಖ್ಯಮಂತ್ರಿಗಳನ್ನ ಹೇಳ್ಬೇಕು. ನೀವು ಹೇಳಿದ್ದೇ ಬೇರೆ, ನಿಮ್ಮ ಮುಖ್ಯಮಂತ್ರಿಗಳು ಹೇಳೋದು ಬೇರೆ, ನಿಮ್ಮ ವಕ್ತಾರಗಳು ಹೇಳೋದು ಬೇರೆ, ನಿಮ್ಮ ಪಾರ್ಟಿ ಇರೋದೇ ಬೇರೆ, ನಿಮ್ಮ ಐಡಿಯಾಲಜಿ ಇರೋದೇ ಬೇರೆ, ನೀವು ಮಾತಾಡೋದೇ ಬೇರೆ. ಏನು ಅರ್ಥ ಏನು? ಮತ್ತು ಅಷ್ಟಿದ್ರೆ ಮತ್ತೆ ತರಬೇಡ್ರಿ ಬಿಡ್ರಿ, ಡೀಸೆಲ್ ಪೆಟ್ರೋಲ್ ಇಲ್ಲಿ ತರಬೇಡ್ರಿ ನೀವು. ನಿಮಗೆ ಅಷ್ಟೇ ಭಾಳ ಇದ್ದರೆ ಭಾಳಷ್ಟು ಜನ ಮಾತಾಡ್ತಾರಲ್ಲ, ಟೀಕೆಗೆ ಹೆಂಗಂಗೆ ಮಾತಾಡ್ತಾರೆ, ಬಾಯಿ ಸಿಕ್ಕಂಗೆ ಮಾತಾಡ್ತಾರೆ ಅಲ್ವಾ? ಮತ್ತೆ ಯಾಕೆ ತರ್ಬೇಕು ನೀವು ಅಲ್ಲಿಂದ ತರಬೇಡ್ರಿ.
ಮುಸ್ಲಿಂ ವಿರೋಧಿ ಅಂದರೆ ಮುಸ್ಲಿಂ ದೇಶಗಳಿಂದ ಇನ್ನೂ ಕೂಡ ಸಮ ಯಾವುದು ಕೂಡ ವ್ಯವಹಾರ ಸಂಬಂಧ
ಅಲ್ಲ, ಮತ್ತು ನಾನು ಕೇಳ್ತಕ್ಕಂಥ ಪ್ರಶ್ನೆ ಅದು, ತರ್ಬೇಕ ಬೇಡ ಅವ್ರನ್ನ ಕೇಳ್ರಿ ನೀವೀಗ. ಇಲ್ಲಿಂದ ಗೋ ಹತ್ಯೆಗಳು ಮಾಡಿ ಇಲ್ಲಿಂದ ಬೀಫ್ ಅಲ್ಲಿಗೆ ಕಳಿಸ್ತೀರಿ ನೀವು. ಯಾರಿಗೆ ಕಳಿಸ್ತೀರಿ? ಮುಸ್ಲಿಂ ದೇಶಕ್ಕೆ ನೀವೇ ಕಳಿಸ್ತೀರಿ.
ಯಾರು ಕಳ್ಸೋದು ಸರ್?
ಯಾರು ಮತ್ತೆ ದೇಶ ಭಾರತ ದೇಶ ಕಳಿಸಲ್ಲ, ಯಾರು ಕಳಿಸ್ತಾರೆ? ಈ ಬೀಫ್ ಎಕ್ಸ್ಪೋರ್ಟ್ ಎಲ್ಲಿಂದ ಆಗ್ತೈತಿ ಈ ದೇಶಕ್ಕೆ? ಕಟ್ ಮಾಡೋದು ಯಾರು ಬೀಫು?
ಎಲ್ಲ ಮುಸಲ್ಮಾನರ ಹೆಸರು ಇಟ್ಕೊಂಡು ಹಿಂದೂಗಳು ಓನರ್ಗಳಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಆಗೋದು ಬೇಡ. ಈಗ ಅದೇ ಹೇಳೋದು, ನೀವು ಒಂದು ಸಲ ಯಾರನ್ನ ಬಿ ಜೆ ಪಿಯವ್ರು ಬಂದುಬಿಟ್ರೆ ಚೈನಾ ವರ್ಸಸ್ಸು ಇಂಡಿಯಾ ಕಂಪೇರ್ ಮಾಡೋಣ, ಒಂದ್ಸಲ ಚರ್ಚೆ ಆಗೋಣ. ಹತ್ತು ವರ್ಷದಲ್ಲಿ ಅವ್ರೇನು ಮಾಡಿದ್ರೆ ಹತ್ತು ವರ್ಷದಲ್ಲಿ ನಾವೇ ಚರ್ಚೆ ಬಗ್ಗೆ ಮಾಡೋಣ ಅಷ್ಟೇ. ಪ್ರಮುಖವಾಗಿ ಎರಡೇ ಚರ್ಚೆ ಮಾಡಿಬಿಡೋಣ, ಇನ್ನೇನು ಬೇಡ. ಇಂಥದಕ್ಕೆ ಏನಾರ ಕರೆಸಿದ್ರೆ ನಾವು ಮಾತಾಡ್ಬೋದು. ಕಾಂಟ್ರವರ್ಸಿ ಕರೆಸ್ತೀರಿ, ನಮ್ಮನ್ನು ಕೇಳ್ತೀರಿ, ನಾವು ಮಾತನಾಡ್ತೀರಿ, ಹೋಗ್ಬಿಡ್ತೀರಿ. ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋರು ಅವರೇ, ಪ್ರಶ್ನೆ ಕೇಳೋರು ನೀವೇ. ಅವ್ರ ಕಾಂಟ್ರವರ್ಸಿ ನಾವು ಮಾತಾಡೋಕೆ ಬಿಟ್ಟರೆ ಬೇರೆ ದೇಶದ ಯಾವ್ದು ವ್ಯವಸ್ಥೆಗೆ ನಾವು ಮಾತಾಡೋಕೆ ರೆಡಿ ಇಲ್ಲ.
ಅಂದರೆ ಇವಾಗ ನೀವು ಹೇಳೋದಂದ್ರೆ ಮೋದಿಯವ್ರ ಜೊತೆ ಕೂಡ ನೀವು ಚರ್ಚೆ ಮಾಡಕ್ಕೆ ರೆಡಿ ಇದ್ದೀರ ಹಂಗಾದ್ರೆ ಈ ವಿಚಾರ?
ಅಯ್ಯೋ, ಅಂಥ ಅವಕಾಶ, ಸುವರ್ಣ ಅವಕಾಶ ನನಗೆ ಯಾವಾಗ ಸಿಗ್ಬೇಕ್ರಿ? ಅದು ಯಾವಾಗೋ ಕೋಟ್ ಕೋಟ್ಯ ಕೋಟಿ ಕೋಟಿ ವರ್ಷಗಳಲ್ಲಿ ಅಂಥ ಅವಕಾಶ ಸಿಕ್ಕರೆ ಇದಕ್ಕಿಂತ ಅವಕಾಶ ನನಗೇನಿದೆ?
ಈಗ ನಿನ್ನೆ ಬ ಹರಿಯಾಣದಲ್ಲೇ ಕೂಡ ಬಹಿರಂಗವಾಗಿ ನಿಮ್ಮ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿರುವಂಥದ್ದು.
ಆದರೆ ಅವ್ರು ಯಾವಾಗಲೂ ನಮ್ಮ ಸರ್ಕಾರದ ವಿರುದ್ಧ ಮಾತಾಡ್ತಾರೆ, ಅವ್ರ ಸರ್ಕಾರದ ಪರ ವಿರುದ್ಧ ಯಾವಾಗಲೂ ಮಾತಾಡ್ತಾರೆ. ಇಪ್ಪತ್ತು ರಾಜ್ಯಗಳಲ್ಲಿ ಅವರೇ ಇದ್ದಾರೆ ರೀ. ಹತ್ತು ವರ್ಷ ಹನ್ನೊಂದು ವರ್ಷ ಅವರೇ ಅಧಿಕಾರದಲ್ಲಿದ್ದಾರೆ. ಅವ್ರ ರಾಜ್ಯಗಳ ಹೋಲಿಕೆಗೆ ಬೇರೆ ರಾಜ್ಯಗಳ ಹೋಲಿಕೆ ಮಾಡೋಣ.
ನೀವು ಅವ್ರ ಜೊತೆ ಒಂದ್ಸಲ ಡಿಬೇಟ್ಗೆ ಆಹ್ವಾನ ಮಾಡಿಬಿಡಿ.
ಇವ್ರೀ ನಮ್ಮ ನನ್ನ ಸು ನನ್ನ ನಾನು ಇನ್ನೂ ಇಪ್ಪತ್ತು ಸಲ ಜನ್ಮ ತೊಗೊಂಡ್ರೆ ಒಂದು ಅವಕಾಶ ಸಿಗುತ್ತಲ್ಲ ಗೊತ್ತಲ್ಲ, ಕೊಡ್ಸ್ರಿ. ನಮಗೂ ನಿಮ್ಮ ಕೈ ಮೈಕ್ ಕೊಡ್ರಿ, ನಾವು ಕೇಳ್ತೀವಿ. ಅಕ್ಷಯ್ ಕುಮಾರ್ ಹೆಂಗೆ ಕೇಳ್ದ ಹಂಗೆ ನಾವು ಪ್ರಶ್ನೆ ಕೇಳ್ತೀವಿ, ನಾವು ಮಾವಿನಕಾಯಿ ಬಗ್ಗೆ ಕೇಳ್ತೀವಿ ಅಂತ ಬೇರೆ ಬೇರೆ ನಾವು ಕೂಡ ಕೇಳ್ತೀವಿ. ನಮಗೊಂದು ಅವಕಾಶ ಮಾಡಿಕೊಡ್ರಿ.
ಗುತ್ತಿಗೆ ಟೆಂಡರ್ನಲ್ಲಿ ಮುಸ್ಲಿಮರಿಗೆ ಸರ್ಕಾರದಿಂದ ಮೀಸಲಾತಿ ವಿಚಾರದ ಬಗ್ಗೆ ಪ್ರಧಾನಿ Narendra Modi ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಮೋದಿ ವಾಕ್ಪ್ರಹಾರ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಪ್ರಧಾನಿ Narendra Modi ಹಾಗೂ ಬಿಜೆಪಿಗೆ ಈಗ ಕಾರ್ಮಿಕ ಸಚಿವ Santosh Lad ಸವಾಲು ಹಾಕಿದ್ದಾರೆ. ಮುಸ್ಲಿಂ ದೇಶಗಳಿಂದ ಮೋದಿ ಯಾಕೆ ತೈಲವನ್ನ ತರುತ್ತಾರೆ? ಸೌದಿ ಅರೇಬಿಯಾ ರಾಜ ಅವರನ್ನ ಮೋದಿ ತಬ್ಬಿಕೊಳ್ತಾರೆ. ಮುಸ್ಲಿಮರ ಹೆಸರಲ್ಲಿ ಹಿಂದೂಗಳು ಬೀಫ್ ಎಕ್ಸ್ಪೋರ್ಟ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆ ದೇಶಗಳಿಗೆ. ಪ್ರಧಾನಿ Narendra Modi ಜೊತೆ ಚರ್ಚೆಗೆ ನಾನು ಸಿದ್ಧನಿದ್ದೇನೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ Santosh Lad ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹರಿಯಾಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಫೋರ್ ಪರ್ಸೆಂಟ್ ಅಂತಂದಿದ್ದು ಮುಸ್ಲಿಮು Narendra Modi ಮಾತಾಡೋ ರೀತಿಯಲ್ಲಿ ಆಗಿದೆ. ಏನು ಇದು ಪಕ್ಷಕ್ಕೆ ಮುಜುಗರ ಆಗುತ್ತೋ ಅಥವಾ ಒಂದು ಟೀಕೆ ಆಯ್ತಾ Narendra Modi ಅವರು ಅಲ್ಲಿ ಅಲ್ಲಿ ಮಾತಾಡಿರುವಂಥದ್ದು ಹರಿಯಾಣ ಕ್ಷೇತ್ರದಲ್ಲಿ? ಅಂದರೆ ಇಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಸಂಬಂಧಪಟ್ಟಂತೆ ಮೀಸಲಾತಿ ತಂದಿದ್ದಾರೆ, ಅದು ಧರ್ಮದ ಮೇಲೆ ತಂದಿದ್ದಾರೆ ಅಂತ ನಿನ್ನೆ ಸಾರ್ವಜನಿಕ ಸಭೆಯಲ್ಲಿ Narendra Modi ಅವರು ಬಹಿರಂಗವಾಗಿ ಟೀಕೆ ವ್ಯಕ್ತಪಡಿಸಿರುವಂಥದ್ದು.
ಈಗ ನೋಡಿ ಸರ್, Narendra Modi ಸಾಹೇಬರು ಏನನ್ನ ಹೇಳಿ, ಈಗ ನಾವು ರಿಸರ್ವೇಷನ್ಗಳು ಎಲ್ಲ ಸಮಯ ಮತ್ತು ಎಸ್ ಸಿ ರಿಸರ್ವೇಷನ್ ಎದ್ರ ಮೇಲೆ ತಂದಿರೋದು, ಎಸ್ ಟಿ ರಿಸರ್ವೇಷನ್ ಎದ್ರ ಮೇಲೆ ತಂದಿರೋದು?
ಧರ್ಮದ ಮೇಲೆ ಬೇಡ ಅಂತ ಮೋದಿ ಅವರು ಹೇಳಿರುವಂಥದ್ದು.
ಕರೆಕ್ಟ್ ರೀ. ಧರ್ಮ ಅನ್ನೋದಕ್ಕೆ ಟೂ ಬಿ ರಿಸರ್ವೇಷನಲ್ಲಿ ಅವ್ರು ಬರ್ತಾರೆ ಅಷ್ಟೇ. ಟೂ ಬಿನ ಈಗ ಮೈನಾರಿಟೀಸ್ ಅಂತ ಬರುತ್ತಲ್ಲ, ಮೈನಾರಿಟೀಸ್ ಎದ್ರಾಗ ಬರ್ತಾರೆ? ಮೈನಾರಿಟೀಸ್ ಎದ್ರಾಗ ಬರ್ತಾರೆ? ಧರ್ಮನೇ ಇದೆ ಅಲ್ಲಿ. ಸೊ ಮೈನಾರಿಟೀಸ್ ಅಂತಕ್ಕಂಥ ಕ್ರಿಶ್ಚಿಯನ್ಸಿಗೆ ಯಾಕೆ ಮೈನಾರಿಟೀಸ್ ಅಂತ ಕರಿತೀವಿ ನಾವು? ಸಿಖ್ಸಿಗೆ ಯಾಕೆ ಕರಿತೀವಿ? ಪಾರ್ಸಿಗೆ ಯಾಕೆ ಕರಿತೀವಿ? ಮುಸ್ಲಿಮ್ಸ್ಗೆ ಯಾಕೆ ಕರಿತೀವಿ? ರೀ ನೋಡಿ, ಸಮರ್ಪಕವಾಗಿ ಈ ದೇಶದಲ್ಲಿ ಇವರೆಲ್ಲರೂ ಅನಿವಾರ್ಯ ಅದಾರೆ, ನಾವೆಲ್ಲರೂ ಅನಿವಾರ್ಯದ ಈ ದೇಶದಾಗಿದ್ದೀವಿ. ಅದನ್ನು ಈಗ ಯಾವಾಗ ಚುನಾವಣೆಗಳು ಬರ್ತಾವಲ್ಲ, ಈಗ ಪಿ ಆರ್ ಚುನಾವಣೆ ಬಂದಿದೆ, ಇದು ಜೋರಾಗಿ ಮಾತಾಡಬೇಕೀಗ. ಚುನಾವಣೆ ಮುಗಿದ್ಮೇಲೆ ಮತ್ತೆ ಇದ್ರ ಬಗ್ಗೆ ಇರಂಗಿಲ್ಲ, ಇವರೇ ಹೋಗ್ತಾರೆ. ಈಗ ಅಷ್ಟೆಲ್ಲ ನೀವು ಮುಸಲ್ಮಾನರ ವಿರುದ್ಧ ಇದ್ದರೆ ಮತ್ತು ನೀವು ಈ ಈ ಆಯಿಲ್ ಎಲ್ಲಿಂದ ತರ್ತೀರಿ ನೀವು?
ಆಯಿಲ್ ಯಾವ ದೇಶದಿಂದ ಬರ್ತತೆ? ಹಾಂ, ಮತ್ತೆ ಯಾಕೆ ತರ್ತೀರಿ ಅಲ್ಲಿಂದ? ಮುಸ್ಲಿಂ ದೇಶದಿಂದ ಆಯಿಲ್ ತಂದು ಇಲ್ಲಿ ಯಾಕೆ ಹೆಚ್ಚಿನ ಪ್ರೈಸಿಗೆ ಮಾರ್ತೀರಿ ನೀವು? ಅಷ್ಟು ಅನ್ನಂಗಿದ್ರೆ ತರಬೇಡ್ರಿ. ಮತ್ತೆ ಅಷ್ಟು ಮುಸ್ಲಿಂ ವಿರೋಧಿವಾಗಿ ಮುಸ್ಲಿಂ ವಿರುದ್ಧವಾಗಿ ಬೆಳೆ ಬೆಳಗ್ಗಿನ ಸಾಯಂಕಾಲ ನೀವು ಮಾತಾಡ್ತಿರಲ್ಲ, ಏನು ಅರ್ಥ ಏನಂದ್ರೆ? ಈ ದೇಶದಲ್ಲಿ ಎಲ್ಲರೂ ಇರ್ಬೇಕ್ರಿ. ಅವರು ಮುಸ್ಲಿಂ ವಿರೋಧಿ ಮಾತನಾಡ್ತಕ್ಕಂಥ ವಿಷಯ ಬರೀ ಎಲೆಕ್ಷನ್ಗಳು ಬಂದು ಹಿಂದೂಗಳು ಓಟ್ ಬೇಕಷ್ಟೇ, ಇದು ಬಿಟ್ಟರೆ ಬೇರೆ ಏನು ಚರ್ಚೆ ಆಗಬಾರ್ದು. ನೀವು ಹೋಗ್ತೀರಿ ಸೌದಿ ಅರೇಬಿಯಾ ಪ್ರಿನ್ಸಿಗೆ, ನೀವು ಹಗ್ ಮಾಡ್ತೀರಿ, ಹಿಂಗೆ ಹೇಳ್ತೀರಿ, ಹಂಗೆ ಹೇಳ್ತೀರಿ, ನಿಮ್ಮ ಚೀಫ್ ಮಿನಿಸ್ಟರ್ಗಳು ಒಂದು ಹೇಳ್ತಾರೆ, ನಿಮ್ಮ ಮಿನಿಸ್ಟರ್ಗಳು ಒಂದೊಂದು ಮಾತಾಡ್ತಾರೆ, ನಿಮ್ಮ ವಕ್ತಾರರು ಬಾಯಿ ಸಿಕ್ಕಂಗೆ ಮಾತಾಡ್ತಾರೆ. ಮತ್ತು ಏನು ಮಾಡ್ಬೇಕು? ಇದು ಏನು ಅರ್ಥ? ಅಟ್ಲೀಸ್ಟ್ ನೀವು ಹೇಳಿದ್ದು ನಿಮ್ಮ ವಕ್ತಾರರನ್ನ ಹೇಳ್ಬೇಕು, ನೀವು ಹೇಳಿದ್ದು ನಿಮ್ಮ ಮುಖ್ಯಮಂತ್ರಿಗಳನ್ನ ಹೇಳ್ಬೇಕು. ನೀವು ಹೇಳಿದ್ದೇ ಬೇರೆ, ನಿಮ್ಮ ಮುಖ್ಯಮಂತ್ರಿಗಳು ಹೇಳೋದು ಬೇರೆ, ನಿಮ್ಮ ವಕ್ತಾರಗಳು ಹೇಳೋದು ಬೇರೆ, ನಿಮ್ಮ ಪಾರ್ಟಿ ಇರೋದೇ ಬೇರೆ, ನಿಮ್ಮ ಐಡಿಯಾಲಜಿ ಇರೋದೇ ಬೇರೆ, ನೀವು ಮಾತಾಡೋದೇ ಬೇರೆ. ಏನು ಅರ್ಥ ಏನು? ಮತ್ತು ಅಷ್ಟಿದ್ರೆ ಮತ್ತೆ ತರಬೇಡ್ರಿ ಬಿಡ್ರಿ, ಡೀಸೆಲ್ ಪೆಟ್ರೋಲ್ ಇಲ್ಲಿ ತರಬೇಡ್ರಿ ನೀವು. ನಿಮ್ಗೆ ಅಷ್ಟೇ ಭಾಳ ಇದ್ದರೆ ಭಾಳಷ್ಟು ಜನ ಮಾತಾಡ್ತಾರಲ್ಲ, ಟೀಕೆಗೆ ಹೆಂಗೆಂಗೆ ಮಾತಾಡ್ತಾರೆ, ಬಾಯಿ ಸಿಕ್ಕಂಗೆ ಮಾತಾಡ್ತಾರೆ ಅಲ್ವಾ? ಮತ್ತೆ ಯಾಕೆ ತರ್ಬೇಕು ನೀವು ಅಲ್ಲಿಂದ ತರಬೇಡ್ರಿ.
ಮುಸ್ಲಿಂ ವಿರೋಧಿ ಅಂದರೆ ಮುಸ್ಲಿಂ ದೇಶಗಳಿಂದ ಇನ್ನೂ ಕೂಡ ಸಮ ಯಾವುದು ಕೂಡ ವ್ಯವಹಾರ ಸಂಬಂಧ
ಅಲ್ಲ, ಮತ್ತು ನಾನು ಕೇಳ್ತಕ್ಕಂಥ ಪ್ರಶ್ನೆ ಅದು, ತರ್ಬೇಕ ಬೇಡ ಅವ್ರನ್ನ ಕೇಳ್ರಿ ನೀವೀಗ. ಇಲ್ಲಿಂದ ಗೋ ಹತ್ಯೆಗಳು ಮಾಡಿ ಇಲ್ಲಿಂದ ಬೀಫ್ ಅಲ್ಲಿಗೆ ಕಳಿಸ್ತೀರಿ ನೀವು. ಯಾರಿಗೆ ಕಳಿಸ್ತೀರಿ? ಮುಸ್ಲಿಂ ದೇಶಕ್ಕೆ ನೀವೇ ಕಳಿಸ್ತೀರಿ.
ಯಾರು ಕಳ್ಸೋದು ಸರ್?
ಯಾರು ಮತ್ತೆ ದೇಶ ಭಾರತ ದೇಶ ಕಳಿಸಲ್ಲ, ಯಾರು ಕಳಿಸ್ತಾರೆ? ಈ ಬೀಫ್ ಎಕ್ಸ್ಪೋರ್ಟ್ ಎಲ್ಲಿಂದ ಆಗ್ತೈತಿ ಈ ದೇಶಕ್ಕೆ? ಕಟ್ ಮಾಡೋದು ಯಾರು ಬೀಫು? ಎಲ್ಲ ಮುಸಲ್ಮಾನರ ಹೆಸರು ಇಟ್ಕೊಂಡು ಹಿಂದೂಗಳು ಓನರ್ಗಳಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಆಗೋದು ಬೇಡ. ಈಗ ಅದೇ ಹೇಳೋದು, ನೀವು ಒಂದು ಸಲ ಯಾರನ್ನ ಬಿ ಜೆ ಪಿಯವ್ರು ಬಂದುಬಿಟ್ರೆ ಚೈನಾ ವರ್ಸಸ್ಸು ಇಂಡಿಯಾ ಕಂಪೇರ್ ಮಾಡೋಣ, ಒಂದ್ಸಲ ಚರ್ಚೆ ಆಗೋಣ. ಹತ್ತು ವರ್ಷದಲ್ಲಿ ಅವ್ರೇನು ಮಾಡಿದ್ರೆ ಹತ್ತು ವರ್ಷದಲ್ಲಿ ನಾವೇ ಚರ್ಚೆ ಬಗ್ಗೆ ಮಾಡೋಣ ಅಷ್ಟೇ. ಪ್ರಮುಖವಾಗಿ ಎರಡೇ ಚರ್ಚೆ ಮಾಡಿಬಿಡೋಣ, ಇನ್ನೇನು ಬೇಡ. ಇಂಥದಕ್ಕೆ ಏನಾರ ಕರೆಸಿದ್ರೆ ನಾವು ಮಾತಾಡ್ಬೋದು. ಕಾಂಟ್ರವರ್ಸಿ ಕರೆಸ್ತೀರಿ, ನಮ್ಮನ್ನು ಕೇಳ್ತೀರಿ, ನಾವು ಮಾತನಾಡ್ತೀರಿ, ಹೋಗ್ಬಿಡ್ತೀರಿ.